ಗಿರೀಶ್ ಮಟ್ಟಣ್ಣನವರಿಂದ ಬಾಂಬ್ ಇಟ್ಟಿದ್ದ ಪ್ರಕರಣ, ಕೇಸ್ ರೀಓಪನ್ ಮಾಡಿ ತನಿಖೆ ನಡೆಸುವಂತೆ ದೂರು. ಎನ್ಐಎ ತನಿಖೆಗೆ ಪ್ರಶಾಂತ್ ಸಂಬರ್ಗಿ ಒತ್ತಾಯ. ಮಕ್ಕಳನ್ನ ಕೊಂದು ತಾಯಿ ಆತ್ಮಹತ್ಯೆ ಕೇಸ್ಗೆ ಟ್ವಿಸ್ಟ್. ಪತಿ ರಮೇಶ್ಗೆ ಮತ್ತೊಂದು ಮದುವೆ, ಪದೇ ಪದೇ ಜಗಳ. ಮೃತ ವಿಜಯಲಕ್ಷ್ಮಿ ಕುಟುಂಬಸ್ಥರ ಆರೋಪ. ಇಂದು ಸಿಎಂ ಅಧ್ಯಕ್ಷತೆಯಲ್ಲಿ ಜಿಬಿಎ ಮೊದಲ ಸಭೆ. ಪಾಲಿಕೆ ಕಾರ್ಯಗಳು ಸೇರಿ ಹನ್ನೊಂದು ವಿಷಯಗಳ ಚರ್ಚೆ. ಡಿಸಿಎಂ, ನಗರದ ಶಾಸಕರು, ಪರಿಷತ್ ಸದಸ್ಯರು ಭಾಗಿ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಜಾನ್ ಪಠಣ ಹಿನ್ನೆಲೆ ಮೋಕ್ಷ ಹೋಮ, ರುದ್ರ ಪಠಣ ಮೂಲಕ ಶುದ್ಧೀಕರಣ. ಧಾರವಾಡ ಡಿಸಿ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ. ರಾಜ್ಯದಲ್ಲಿ ಅಬ್ಬರಿಸಿ ಬೊಬ್ಬೆರೆದ ಮಳೆರಾಯ. ಮಂಡ್ಯ, ತುಮಕೂರಿನಲ್ಲಿ ಧಾರಾಕಾರ ಮಳೆ. ಉಕ್ಕಿ ಹರಿದ ವಿಸಿ ನಾಲೆ, ಅಪಾರ ಪ್ರಮಾಣದ ಬೆಳೆನಾಶ.